ಅನಂತಕುಮಾರ್ ಹೆಗ್ಗಡೆಯವರು ಈಗಾಗಲೇ ಇಡೀ ರಾಷ್ಟ್ರದಲ್ಲೇ ನಾಲಿಗೆ ಹಿಡಿತಾ ಇಲ್ಲದೆ ಮಾತಾಡಿ ಈಗಾಗಲೇ ಮೂಲೆಗೆ ಹೋಗಿದ್ರು. ಇಷ್ಟು ದಿನ ಅನಂತಕುಮಾರ್ ಹೆಗ್ಗಡೆ ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಇಷ್ಟು ದಿವಸ ಕಣ್ಮರೆಯಾಗಿದ್ದವರು ಇದ್ದಕ್ಕಿದ್ದ ಹಾಗೆ ಈಗ ಒಂದು ವಾರದಿಂದ ಕಾಣಿಸ್ಕೊತಾ ಇದ್ದಾರೆ. ಬಹುಶಃ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ನಾನು ಇದ್ದೀನಿ, ಯಾಕಂದರೆ ಅವ್ರ ಪಕ್ಷದಲ್ಲೇ ಅವ್ರ ಕಡೆಗಣಿಸ್ಬಿಟ್ಟಿದ್ದಾರೆ, ಪಕ್ಷದಲ್ಲೇ ಮೂಲೆಗೆ ಹಾಕ್ಬಿಟ್ಟಿದ್ದಾರೆ ಅವ್ರನ್ನ, ಯಾರು ಅವ್ರ ಗಣನೆ ತಗೋತಾ ಇಲ್ಲ. ಆದ್ದರಿಂದ ಈ ಪಕ್ಷ ಪಾರ್ಲಿಮೆಂಟ್ ಹತ್ರ ಬರೋದು, ಎಲೆಕ್ಷನ್ ಹತ್ರ ಬರ್ತಾ ಬರ್ತಾ ಇರೋದ್ರಿಂದ ನಾನು ಇದ್ದೀನಿ ಅಂತೇಳಿ ಶಬ್ದ ಮಾಡಲಿಕ್ಕೆ ಅಲ್ಲಿ ಇಲ್ಲಿ ಶುರು ಮಾಡಿದ್ದಾರೆ. ಇವ್ರು ಶಬ್ದ ಮಾಡಲಿ, ಮಾಡೋದಂತಲ್ಲ, ಆದರೆ ಇವ್ರು ಮಾಡ್ತಕ್ಕಂಥ ಮಾತಾಡ್ತಕ್ಕಂಥ ಶೈಲಿ ಮತ್ತು ಭಾಷೆ ಉಪಯೋಗಿಸ್ತಕ್ಕಂಥದ್ದು ಬಹಳ ಕೀಳುಮಟ್ಟದ್ದು. ಅವರ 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 ಮನಸ್ಥಿತಿ ಮತ್ತು ಅವರ ಕೀಳುಮಟ್ಟವನ್ನು ತೋರಿಸ್ತದೆ. ಅವರು ಏನೇ ಟೀಕೆ ಮಾಡಲಿ ಮಾಡಲಿ ಅದನ್ನು ಒಂದು ಗಂಭೀರವಾಗಿ ಒಂದು ಸ್ಟ್ಯಾಂಡರ್ಡಾಗಿ ಮಾಡಲಿ. ತೀರಾ ಕೆಳಮಟ್ಟದಲ್ಲಿ ಭಾಷೆ ಉಪಯೋಗಿಸ ಉಪಯೋಗಿಸ್ತಕ್ಕಂಥದ್ದು ಅವರಿಗೆ ಈಗಾಗಲೇ ಲೇಬಲ್ ಮಾಡಿಬಿಟ್ಟಿದ್ದಾರೆ, ಇದು ಇವರು ಯಾವರು ಯಾವ ಮಟ್ಟದಲ್ಲಿದ್ದಾರೆ ಅಂತ. ಆ ಮೂಲೆಗೆ ಹೋಗ್ಬಿಟ್ಟಿದ್ರು, ಇದ್ದಕ್ಕಿದ್ದ ಏನು ಕಾಣಿಸ್ಕೊತಾ ಇದ್ದಾರೆ, ಈಗ ಕಾಣಿಸ್ಕೊಂಡು ಮತ್ತೆ ಮೂಲೆಗೆ ಹೋಗ್ತಾರೆ ಅಂತ ಕಾಣುತ್ತೆ. ಆದ್ದರಿಂದ ಈ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯು ಬಿಡು ನಾಲಿಗೆ ಅಂತ ಹೇಳ್ತಾರಲ್ಲ, ಹಾಗೆ ಅವರ ನೀಚ ಬುದ್ಧಿ ಬಿಟ್ಟರೆ ಬಹುಶಃ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ಸಂಕ್ರಾಂತಿ ಹಬ್ಬದ ದಿವಸ ಹೇಳೋದು ಚೆನ್ನಾಗಿರೋದಿಲ್ಲ. ಆದರೆ ಅವರು ಈ ಆಚಾರವಿಲ್ಲದ ನಾಲಿಗೆನ ನೀಚ ಬುದ್ಧಿ ಬಿಟ್ಟು ಸ್ವಲ್ಪ ಪ್ರಗತಿಪರವಾಗಿ ಚಿಂತನೆ ಮಾಡಲಿ ಮತ್ತು ಯಾವುದೇ ಒಂದು ವಿಚಾರವನ್ನು ಅವ್ರು ಮಂಡಿಸ್ಬೇಕಾದ್ರೆ ಅದು ಒಂದು ಅದಕ್ಕೊಂದು ಸ್ಟ್ಯಾಂಡರ್ಡ್ ಇದೆ, ಆ ಸ್ಟ್ಯಾಂಡರ್ಡಲ್ಲಿ ಮಾತಾಡಲಿ, ಆಗ ಒಪ್ಬೋದು.
ಸರ್, ಯಾವಾಗ?